Alooru ತಾಲೂಕಿನ ಪಾಳ್ಯ ಹೋಬಳಿಯ ದಿಂಡಘಟ್ಟ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ವಾಸವಿದ್ದ ಮನೆಯನ್ನ ರಾತ್ರೋರಾತ್ರಿ ನೆಲಸಮಗೊಳಿಸಿರುವ ಘಟನೆ ದಿಂಡಘಟ್ಟ ಗ್ರಾಮದಲ್ಲಿ ನಡೆದಿದೆ. ದಿಂಡಘಟ್ಟ ಗ್ರಾಮದಲ್ಲಿ ಸರ್ವೆ ನಂಬರ್ 1ರಲ್ಲಿ ಕೀರ್ತಿ, ಶ್ರುತಿ, ರೂಪಾ ಎಂಬುವವರಿಗೆ ಸೇರಿದ 3 ವಾಸದ ಮನೆ, ಒಂದು ನಿರ್ಮಾಣ ಹಂತದ ಮನೆಯನ್ನ ಪಾಳ್ಯ ಪಂಚಾಯಿತಿಯ ಅಧ್ಯಕ್ಷೆಯ ಪತಿ ಪುರುಷೋತ್ತಮ್ ಅವರು ಮನೆಯ ಮಾಲೀಕರಿಗೆ ಯಾವುದೇ ಮಾಹಿತಿಯನ್ನ ನೀಡದೆ, ಸರ್ಕಾರದಿಂದ ಯಾವುದೇ ಅನುಮತಿ ಪತ್ರ ಪಡೆಯದೆ ಏಕಾಏಕಿ ನೆಲಸಮಗೊಳಿಸಿದ್ದಾರೆ ಎಂದು ಮನೆಯ ಮಾಲೀಕರು ಆರೋಪ ಮಾಡಿದರು.
ಸಾಲ ಮೂಲ ಮಾಡಿ ಮನೆ ಕಟ್ತಾ ಇದ್ದೀವಿ. ಸಂಘದಲ್ಲೆಲ್ಲ ಸಾಲ ಮಾಡಿದ್ದೀವಿ. ಆಮೇಲೆ ಈಗ ಎಲ್ಲ ಮನೆ ಎಲ್ಲ ಮೂರು ಮಕ್ಕಳಿದ್ದಾವೆ, ಯಜಮಾನ್ರಿಲ್ಲ, ಇನ್ನೂ ಮದುವೆ ಆಗಿಲ್ಲ ಮೂರು ಮಕ್ಳಿಗೂ. ಈಗ ಸಾಲ ಮಾಡಿ ಮನೆ ಕಟ್ಟಿದ ಮೇಲೆ ಇವರು ನಿನ್ನೆ ಭಾನುವಾರ ಬಂದೆಲ್ಲ ಕೆಡಗಾಕಿದ್ದಾರೆ. ನಾವೀಗ ಏನು ಮಾಡೋದು ಅಂತ, ಎಲ್ಲಿ ಇರೋದು ಅಂತ ಗೊತ್ತಿಲ್ಲ ಮಕ್ಕಳನ್ನ ಕರ್ಕೊಂಡು.
ಇಂದು ದಿಂಡಘಟ್ಟ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ಸೂಕ್ತ ನ್ಯಾಯ ದೊರಕಿಸಿಕೊಡುವಂತೆ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪಾಳ್ಯ ಹೋಬಳಿ ದಿಂಡಘಟ್ಟ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಇದ್ದ 3 ಮನೆಗಳು ಪ್ರಭಾವಿ ರಾಜಕಾರಣಿ ಮಗನಿಂದ ವಿಧ್ವಂಸಕ ಕೃತ್ಯ ನಡೆದಿದ್ದು, ಸುಮಾರು 40 ವರ್ಷದಿಂದ ವಾಸವಿದ್ದ 3 ಮನೆ ಜೆಸಿಬಿಯಿಂದ ನೆಲಸಮಗೊಳಿಸಿದ್ದಾರೆ. ಒಬಿಸಿ ಜನಾಂಗ ಮತ್ತು ಕೆಳವರ್ಗದ ಜನಾಂಗಕ್ಕೆ ಸೇರಿದ ಮನೆಗಳು ಇದಾಗಿದ್ದು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ ಹಾಗೂ ಪುರುಷೋತ್ತಮ್ ಎಂಬುವವರಿಂದ ಕೃತ್ಯ ಎಸಗಿರುವುದಾಗಿ ಆರೋಪ ಮಾಡಿದರು.
ಹೇಮಾವತಿ ಅಂತ ಸರ್, ಓಂಕ್ರೋಳ್ಳಿಯಲ್ಲಿ ಇರೋದು ನಾನು. ನಾವು ಇಲ್ಲಿ 8 ತಿಂಗಳಿನಿಂದ ಕೆಲಸ ಮಾಡ್ತಿದ್ದೀವಿ ಸರ್. ಯಾರು ಅಂದರೆ ಯಾರು ಬಂದಿಲ್ಲ, ನಮ್ಗೆ ಇಷ್ಟವರೆಗೂ ಏನು ಅಂತಾನೂ ಹೇಳಿಲ್ಲ. ಫೌಂಡೇಶನ್ ಹಾಕಿದ್ವಿ, ದಿನದಲ್ಲಿ 3-4 ದಿನ ಬಂದು ನೀರು ಹಾಕ್ತಿದ್ವಿ ಸರ್. ಇಷ್ಟರವರೆಗೂ ನಮ್ಗೆ ಏನಂದ್ರೆ ಏನು ವಿಷಯ ಹೇಳಿಲ್ಲ. ಈಗ 15 ದಿನದಿಂದ ಬಂದು ಇದನ್ನ ಮಾಡಬೇಡಿ ಅಂತ ಎಲ್ಲ ಹೇಳಿದ್ರು ಸರ್. ನಾವು ಅದನ್ನ ಏನು ಮಾಡಿಲ್ಲ. ಈಗ ನಿನ್ನೆ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು ಮಾಡೋಣ, ನೀವು ಸೋಮವಾರ ಗಂಟೆ ಏನು ಮಾಡಬೇಡಿ ಅಂತ ಮೊನ್ನೆ ಹೇಳಿದ್ರು ಸರ್. ನಾವು ಹಂಗಾಗಿ ಏನು ಕೆಲಸ ಮಾಡಿಲ್ಲ. ಏಕಾಏಕಿ ಬಂದು ಭಾನುವಾರ ಸಂಜೆ ಬಂದ್ಬಿಟ್ಟು ಮನೆನ ಬೀಳ್ಸೋಗಿದ್ದಾರೆ ಸರ್ ಅವರು. ಅದು ಸಚಿನ್ ಅಂತಿದ್ದಾರೆ ಸರ್, ಅವ್ರು ನಮ್ಮನ್ನ ಈ ಕಡೆ ಬರಕ್ಕೆ ಬಿಡ್ತಿತ್ತಿಲ್ಲ ಸರ್. ಅಲ್ಲಿ ರೋಡಲ್ಲಿ ಗಾಡಿನ ಅಡ್ಡ ಹಾಕೊಳ್ತಾರೆ ಸರ್.
ಗಾಡಿನೆಲ್ಲ ಅಡ್ಡ ಇಟ್ಕೊಂಡಿದ್ದಾರೆ ಸರ್. ಆ ಕಡೆ ಬೈಕೆಲ್ಲ.
ಅವರು ಮೆಟೀರಿಯಲ್ ನೋಡಿ, ವಾಟರ್ ಮ್ಯಾನ್ ಅಂತೆ ಸರ್ ಅವನು.
ಅವ್ನು ಯಾರೋ ವಾಟರ್ ಮ್ಯಾನ್.
ಅವ್ನು ಬಂದ್ಬಿಟ್ಟು ಹೌದು ಸರ್, ಬೆದರಿಕೆ ಹಾಕಿದ್ದಾರೆ.
ಹೌದು ಸರ್, ಮನೆ ಮಾಡಬಾರ್ದು ಅಂತ.
ನೀವು ಇಲ್ಲಿ ಮನೆ ಕಟ್ಟಬಾರ್ದು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು ಅಂತ ಬರೀ ಅದೇ ಹೇಳ್ತಾ ಇದ್ದಾರೆ ಸರ್. ನಾವ್ ಇಲ್ಲಿ ಕಟ್ತೆ, ನಾವ್ ಇನ್ನು ಎಲ್ಲಿಗೆ ಹೋಗೋದು ಸರ್?
ಇದು ನಿಮ್ಮ ಪ್ರಕಾರ ರಾಜಕೀಯ ದುರುದ್ದೇಶ ಅಂತನಾ?
ಇಲ್ಲ, ನಮ್ಮ ಹೆಸ್ರಲ್ಲಿ ಎಲ್ಲಾದ್ರೂ ಆಸ್ತಿ ಗೀಸ್ತಿ ಇದ್ರೆ ಬಿಡಿ ಸರ್, ನಾವು ಬಂದ್ ಮಾಡೋದಿಲ್ಲ ಇಲ್ಲೆಲ್ಲುವೆ.
ಹೌದು ಸರ್, ರಾಜಕೀಯ ಅವ್ರದ್ದೇ ಇದು.
ನಮ್ಮ ಹೆಸ್ರಲ್ಲಿ ಏನಾದ್ರು ಒಂದು ಮನೆ
ಯಾರು ಯಾರು ಕೆಡವಿದ್ದು ಯಾರಿದಾನ?
ಅವರು ಮಂಜೇಗೌಡ್ರು ಮಗ ಸರ್, ಪುರುಷೋತ್ತಮ್ ಅಂತಿದ್ದಾರೆ ಅವರೇ ಸರ್.
ಏನಾದ್ರು ಇದ್ರೆ ಆಗುತ್ತೆ ಸರ್ ನಮಗೆ.
ಅವರು ಫೋನ್ ಮಾಡ್ಬಿಟ್ಟು ನಮ್ಗೆಲ್ಲ ಹೇಳ್ತಾ ಇದ್ದಾರೆ ಸರ್, ನೀವು ಮಾಡಬೇಡಿ, ಇಲ್ಲಿ ಬಂದು ಮಾತಾಡಿ, ಹಂಗೆ ಹಿಂಗೆ ಅಂತ ಸರ್. ನಾವು ಅಲ್ಲಿ ಹೋಗಿ ಮಾತಾಡೋಂಥದ್ದು ಏನಿದೆ ಸರ್ ನಮ್ಗೆ?
JCBನಲ್ಲಿ ಕೆಡಬೇಕಾದ್ರೆ ಅವ್ರು ಇಲ್ಲಿ ಬಂದಿದ್ರಾ?
ನಾವು ಬರ್ಬೇಕಾದ್ರೆ ಬೀಳ್ಸಿನೇ ಹೋಗಿದ್ದಾರೆ ಸರ್ ಅವರು.
ನಾವು ಬರ್ಬೇಕಾದ್ರೆ ಹೋಗಾಗಿತ್ತು ಸರ್. ಅವರು ಗಾಡಿದು ಲಾಸ್ಟ್ ಅಲ್ಲಿ ಗಾಡಿ ಮೂವ್ ಆಗ್ಬೇಕಾದ್ರೆ ಮಾತ್ರ JCBದೊಂದು ಇದು ನೋಡ್ಕೊಂಡಿದೀವಿ ಅಷ್ಟೇ ಸರ್.
ಇತ್ತ ಮೈತ್ರಿ ಪಕ್ಷದ ಬಿಜೆಪಿ ಕಾರ್ಯಕರ್ತರಿಂದ ಪುರುಷೋತ್ತಮ್ ಮೇಲೆ ಗೂಂಡಾ ಕಾಯ್ದೆ ದಾಖಲಿಸುವಂತೆ ಹಾಗೂ ಗಡಿಪಾರು ಮಾಡುವಂತೆ ಒತ್ತಾಯ ಮಾಡಿದ್ದು, ಭೂ ಕಬಳಿಕೆ ದುರುದ್ದೇಶದಿಂದ ನೆಲಸಮ ಮಾಡಿರುವುದಾಗಿ ಹಾಗೂ ಕೆಎಸ್ ಮಂಜೇಗೌಡರ ವಿರುದ್ಧ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಹೆಸರು ಕೀರ್ತಿ ಅಂತ. ಇಲ್ಲಿ ಸಾಧಾರಣ 40 ವರ್ಷದಿಂದ ಇಲ್ಲಿ ವಾಸ ಇದ್ದವರು. ಈ ತೆಂಗಿನ ಮರ ಇದನ್ನೆಲ್ಲ ಹಾಕೊಂಡು ನಾವು ವಾಸ ಇದ್ದು, ಇವಾಗ ಒಂದು ಹಳೆ ಮನೆ ಗೌರ್ಮೆಂಟಿಂದು ಮನೆಯೂ ಸ್ಯಾಂಕ್ಷನ್ ಆಗಿತ್ತು. ಇಲ್ಲಿ ಹಳೆ ಮನೆ ಇತ್ತು, ಅದು ಪೂರ್ತಿ ಬಿದ್ದೋಗ ಇದ್ದಿದ್ದರಿಂದ ಈ ಮನೆನ ಕೆಡಗಿ ಹೊಸ ಮನೆ ಮಾಡ್ಬೇಕಾದ್ರೆ ಅದಕ್ಕೆ ಇದು ಇದೆ. ಇಲ್ಲಿ ಕರೆಂಟ್ ಲೈನ್ ಇದೆ, ಇಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಇದ್ದಾರೆ, ನೋಡಿದವರು ಇದ್ದಾರೆ, ಇಲ್ಲಿ ವಾಸ ಮಾಡಿದವರು ಇದ್ದಾರೆ, ಎಲ್ಲ ಇದೆ. ಅಂದರೆ ಇದು ಉದ್ದೇಶಪೂರ್ವಕವಾಗಿ ಕಣದಾಳಿ ಮಂಜೇಗೌಡರ ಮಗ ಬೇಕು ಅಂತಾನೆ ಈ ಸರ್ವೆ ನಂಬರ್ 1ರಲ್ಲಿ ಗೋಮಾಳ ಜಾಗದಲ್ಲಿ ಮನೆ ಕಟ್ಟಿದ್ವಿ ಅಂತ ನಮಗೆ ಧಮಕಿ ಹಾಕ್ಬಿಟ್ಟು, ನೀನು ಯಾರು ಕಟ್ಟಕ್ಕಲ್ಲ ಮನೆ, ನಿನಗೇನು ಅಧಿಕಾರ ಇದೆ ಅಂತ ಧಮಕಿ ಹಾಕ್ಬಿಟ್ಟು ಖುದ್ದಾಗಿ ಧಮಕಿ ಹಾಕ್ಬಿಟ್ಟೆ ಮಾಡಿರೋದು ಇದು.
ಯಾರು ಮಂಜೇಗೌಡರ ಮಗ ಯಾರು?
ಶಿವ ಪುರುಷೋತ್ತಮ್,
ಈ ಕೆಡವಕ್ಕಿಂತ ಮುಂಚೆ ನಿಮಗೆ ನೋಟಿಸ್ ಕೊಟ್ಟಿಲ್ವಾ?
ಕಣದಾಳಿ ಮಂಜೇಗೌಡರ ಮಗ ಪುರುಷೋತ್ತಮ್, ಅಧ್ಯಕ್ಷರು ಯಜಮಾನ್ರವರು, ಪಾಳ್ಯ ಪಂಚಾಯತಿ ಅಧ್ಯಕ್ಷರ ಯಜಮಾನರು.
ಯಾವುದು ನೋಟಿಸ್ ಕೊಟ್ಟಿಲ್ಲ ಸರ್.
ಅವ್ರ ಉದ್ದೇಶಪೂರ್ವಕವಾಗಿ ನಮಗೆ ಒಂದು 15-20 ದಿನದಿಂದ, ಇದು 8 ತಿಂಗಳಿಂದ ನಾವು ಕಾಮಗಾರಿ ಮಾಡ್ತಾಯಿದ್ದೀವಿ. ಒಬ್ಬರೇ ಒಬ್ಬರು ಬಂದು ಕೇಳಿಲ್ಲ. ಇವಾಗ ಒಂದು 21 ತಿಂಗಳಿಂದ ನಮಗೆ ಧಮಕಿ ಹಾಕಿ ದಿನ ಪಂಚಾಯತಿಯಿಂದ PDO, secretary, accountant, waterman, ಮತ್ತು ಪಂಚಾಯತಿಲಿ ಒಬ್ಬ ವರ್ಕರು ಅವನು ಸಚಿನ್ ಅಂತ, ಅವನು ಬಂದು ಇಲ್ಲಿ ಪಾರ ಕಾಯ್ತಾ ಕೂತಿದ್ದ, ಒಂದು ಕೆಲಸ ಮಾಡೋಕೆ ಬಿಡ್ತಿರಲಿಲ್ಲ. ನಮಗೆ ಧಮಕಿ ಹಾಕ್ತಿದ್ದ ಅವ್ನು ದಿನ ಬಂದು. ಮತ್ತು ನಮ್ಮ ಅಕ್ಕ ಇವರಿಗೂ ಸಮೇತ ಅವರು ಮನೆ ಇಲ್ಲಿ ಮೆಟೀರಿಯಲ್ ನೋಡೋಕ್ಕೆ ಅಂತ ಶನಿವಾರ ಬಂದಿದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಅವನು ನಮ್ಮ ಹತ್ರ. ಅವನು ಅಟ್ಯಾಕ್ ಮಾಡಿ ಅದು ವಿಡಿಯೋ ಇದೆ, ನಿಮಗೆಲ್ಲ ತಲುಪಿಸ್ತೀವಿ. ನಮಗೆ ನಿನ್ನೆಯಿಂದ ನಾವು ಇವಾಗ 20 ಭಾನುವಾರ 25ನೇ ತಾರೀಕು ಭಾನುವಾರ ಸಂಜೆ 4ರಿಂದ 5 ಗಂಟೆ ಒಳಗಡೆ ಇದು ಅರ್ಧ JCB ತಗೊಬಂದು ಕಣದಹಳ್ಳಿ ನವೀನ್ ಅನ್ನೋ JCB, ಜೈ ಮಾರುತಿ ಅಂತ JCB ಹೆಸರು ಅದು. ನಾವು ಬರೋಷ್ಟಡಿ JCB pass ಆಗ್ತಿತ್ತು, ಬರೀ ನಮಗೆ ನಂಬರ್ ಸಿಕ್ಕಲಿಲ್ಲ. ಬರೀ ನಾವು ನೇಮ್ ಬೋರ್ಡ್ ಮಾತ್ರ ಜೈ ಮಾರುತಿ ಅಂತ ಇದೆ, ಅದು ಕಣದಹಳ್ಳಿ ನವೀನ್ ಅಂತ ಅವನ ಹೆಸರು, ಅವನದು JCB, ಅವನು ಬಂದು ಇದು ಹೊಡೆದಾಕಿರೋದು. ಇದನ್ನು ನಮಗೆ ಇವಾಗ ನಿನ್ನೆ ನಾವು DC ಆಫೀಸಿಗೆ ಇದು ಕಂಪ್ಲೇಂಟ್ ಮಾಡಿದ್ದೀವಿ, SP ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ತಾಲೂಕು ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ. ಇದುವರೆಗೂ ಯಾರೂ ಬಂದಿಲ್ಲ.
ಪ್ರಾರಂಭ ಅಲ್ಲ, ಇದು ಅಂತ್ಯ. ಇದು ಪ್ರಾರಂಭ ಆಗಿರೋದು ಇಲ್ಲಿಂದ ಅಲ್ಲ. ನೋಡಿ, ಇವ್ರು ಯಾರೋ ಪಕ್ಕದ ಹೊಸಕೋಟೆ ಬಾರ್ಡ್ರಿಂದ ಬಂದಿರೋಂಥವ್ರು ಮಾಧ್ಯಮ ಸ್ನೇಹಿತರೆ. ಯಾವ್ರಮ್ಮ ನಿಮ್ದು? ಇವ್ರು ನಮ್ಮ ಸಂಬಂಧಿಕರು ಅಲ್ಲ. ಆಮೇಲೆ ಕೆಳಗಿರೋರು ಯಾರು ನನ್ನ ವೈರಿಗಳು ಅಲ್ಲ. ನಾನು ಅವ್ರ ಮೇಲೆ ದ್ವೇಷ ಮಾಡಕ್ಕೆ ಅವ್ರು ನನ್ನ ವೈರಿಗಳು ಅಲ್ಲ. ಇವ್ರು ಯಾರು ನನ್ನ ಸ್ನೇಹಿತರು ಅಲ್ಲ. ಇದು ಮಾನವೀಯತೆ ಕಣ್ರಿ. ಒಂದು ಬದುಕನ್ನು ಕಟ್ಕಟ್ಟಿದ್ರೆ ಯಾರು ಒಂದ್ ಇಡಿಕೆ ತರಕಾಗತ್ತೇನ್ರಿ? ಒಂದ್ ಇಡಿಕೆ ಅವ್ರು ಒಂದಿನ ಕೂಲಿ ಕಣ್ರಿ. ಹಾಕೋರಲ್ಲ ಸಿಮೆಂಟ್ ಇಡಿಕೆ ಒಂದಿನ ಒಂದು ಕೂಲಿ ಕಣ್ರಿ. ನಿಮ್ಗೆ ಏನಾದ್ರೂ ಮನುಷ್ಯತ್ವ ಇದ್ರೆ ಮೊದಲು ಮಾನವನಾಗಿ, ಆಮೇಲೆ ನೀವು ತಾಲೂಕು ಅಧ್ಯಕ್ಷ, ಆಮೇಲೆ ನೀವು ನೆಕ್ಸ್ಟ್ ಜಿಲ್ಲೆ, ಆಮೇಲೆ ನಾವು ರಾಜ್ಯದ ನಾಯಕ. ಮೊದಲು ಮಾನವನಾಗಿದ್ದಿದ್ರೆ ಈ ಇಂಥ ಕ್ರಮ ಕೈಗೊಳ್ತಾ ಇರಲಿಲ್ಲ ಕಣ್ರಿ. ಇವತ್ತು ಪೊಲೀಸ್ ಇಲಾಖೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಆಲೂರು ಪೊಲೀಸ್ನವ್ರು ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರಿಗೂ ಸ್ವಲ್ಪ ಮಾನವೀಯತೆ ಇದೆ. ತಕ್ಷಣ JCBನ ಸೀಸ್ ಮಾಡ್ತೀನಿ ಇವತ್ತು 10 ಗಂಟೆ ಒಳಗಡೆ ಅಂತ ಹೇಳಿದ್ದಾರೆ. ಅವ್ರ ಮಾತಿಗೆ ಗೌರವ ಕೊಡ್ತಿದ್ದೀವಿ. ಇಲ್ಲ ಅಂತಂದ್ರೆ ಅದು ಎಷ್ಟೋ ಜನ ನಾನೇ ಪ್ರೆಸ್ ಮೀಟ್ ಮಾಡಿ ಕರೆ ಕೊಡ್ತೀನಿ. ನನ್ನ ಅಭಿಮಾನಿಗಳು, ನನ್ನ ಸ್ಪಾನ್ಸರು ಏನೇನಿದಾರೋ ಎಲ್ಲರೂ ಕೂಡ ನ್ಯಾಯಕ್ಕೋಸ್ಕರ ಕೂತ್ಕೊಳ್ಳೋಣ. ಇದು ಮಾಮೂಲಿ ಸೆಕ್ಷನ್ ಅಲ್ಲ. ಯಾವ ಸೆಕ್ಷನ್ ಹೇಳಿ? ಗುಂಡಾ ಕಾಯ್ದೆ. ಇದು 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 ಇಲ್ಲಿಂದ ಸ್ಟಾರ್ಟ್ ಆಗಿಲ್ಲ, ಇಲ್ಲಿ ಅಂತ್ಯ ಆಗ್ಬೇಕು. ಈ ಊರಲ್ಲಿ ಅಂತ್ಯ ಆಗ್ಬೇಕು. ಅವ್ರು ಗುಂಡಾಗಿರಿ ಮಾಡಿರೋದು ನೋಡಿ ಇಲ್ಲಿ. ಇವ್ರು ಗಂಡ್ ಮಕ್ಳಿಲ್ಲ, ಒಂದ್ ವರ್ಷದ ಮುಂದೆ ಮನೆ ಕೆಡಗಿದ್ದಾರೆ.
ಇದು ಇದಕ್ಕೆ ಇರೋದು ಕಾನೂನು ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾನೂನಲ್ಲಿ ಮಾಡಿರೋದು. ಇದಕ್ಕೇನೆ ಪೊಲೀಸ್ನವ್ರಿಗೆ ಕಾನೂನು ಅಡಿನಲ್ಲಿ ಗುಂಡಾ ಕಾಯ್ದೆ ಅಂತ ಹೇಳೋದು. ಈ ಕಾಯ್ದೆನ ಅವರು ತನಿಖೆ ಮಾಡಿ ಹಾಕ್ಬೇಕು. ಯಾಕಂದ್ರೆ ನನ್ನ ಮಾತಿಂದ ಹಾಕ್ಬೇಡಲ್ಲ, ಅವ್ರು ತನಿಖೆ ಮಾಡಿ ಹಾಕ್ಲಿ. ಇದು ಗುಂಡಾಗಿರಿ, ಯಾರ ಅನುಮತಿ ಇಲ್ಲದೇನೆ ಆಯ್ತು. ಎಲ್ಲ ಈ ಅಧಿಕಾರಿಗಳು ಕೇಳ್ತಿರಲ್ಲ ಬಡವ್ರನ್ನ, ಅಮಾಯಕರನ್ನ, ಏನ್ ದಾಖಲೆ ತೆಗೀರಿ, ನಾವು ಪರಿಶೀಲನೆ ಮಾಡ್ಬೇಕು ಪರಿಶೀಲನೆ ಮಾಡ್ಬೇಕು ಅಂತ. ಇಲ್ಲಿವರೆಗೂ ಅವ್ರ ಮನೆಗೆ ಹೋಗಿ ಕೇಳಿದಿರೇನ್ರಿ ನೀವು ಅಧಿಕಾರಿಗಳು? ಏನ್ ದಾಖಲೆ ಐತಪ್ಪ ನೀನು ಕಿಡಗಕ್ಕೆ ಅವ್ರ ಹತ್ರ, ನೀನ್ ಹೆಂಗೋ ಕಿಡಗ್ದೆ, ಸರ್ಕಾರ ಯಾವ ಆದೇಶ ಕೊಟ್ಟಿದ್ದೀನಿ ಕಿಡಗಕ್ಕೆ ಅಂತ ಕೇಳಿದಿರೇನ್ರಿ ಅಧಿಕಾರಿಗಳು? ಒಂದ್ ನಿಮಿಷ ತಡೀರಿ ತಡೀರಿ, ಅಧಿಕಾರಿಗಳು ಕೇಳಿದಿರೇನ್ರಿ ನೀವು? ಯಾರು ಕಂದಾಯ ಇಲಾಖೆಯವ್ರು ಇರ್ಬೋದು, ರಕ್ಷಣೆ ಕೊಡ್ಬೇಕಾದ್ರೆ ಇರ್ಬೋದು. ನೀವು ಫಸ್ಟ್ ಕ್ರಿಮಿನಲ್ ಮಾಡಿದ್ನ, ಕ್ರೈಮ್ ಮಾಡಿದ್ನಲ್ಲ, ಅವ್ನ್ ಕೊಲ್ಪಟ್ಟಿ ಕೈ ಹಾಕ್ಬಿಟ್ಟು ನಿನಗೆ ಏನ್ ದಾಖಲಾತಿ ಇತ್ತು ಕಿಡಗಕ್ಕೆ? ನಿಂಗೆ ಸರ್ಕಾರ ಏನ್ ಹಕ್ಕು ಕೊಟ್ಟಿತ್ತು? ಈ ವ್ಯವಸ್ಥೆ ಒಳಗಡೆ ಹೋಗಿ ಕಿಡಕ್ಲಿ, ನಾವೇನ್ ಬೇಡ ಅನ್ನಲ್ಲ. ಇದು ಕೆಡಕ್ಬೇಕಾ? ತಹಸೀಲ್ದಾರ್ ಮುಖಾಂತರ ಕೆಡಕ್ಬೋದಾಗಿತ್ತು, ವ್ಯವಸ್ಥೆ ಮುಖಾಂತರ ಕೆಡಕ್ಬೋದಾಗಿತ್ತು. ನಿಮಗೆ ವ್ಯವಸ್ಥೆಗಿಂತ ಮಿಗಿಲಾಗಿ ನೀವು ನಂದೇ ಪ್ರಜಾಪ್ರಭುತ್ವ, ನಂದೇ ಪಾಳೆಗಾರಿಕೆ ಅಂತ ಬಂದ್ರೆ ಇದು ಪ್ರಜಾಪ್ರಭುತ್ವ ಅಷ್ಟೇ, ಪಾಳೆಗಾರಿಕೆ ಇಲ್ಲ. ಈ ಪಾಳೆಗಾರಿಕೆನ ಕಡಿವಾಣ ಹಾಕ್ಬೇಕಾಗಿರೋದು ತಾಲೂಕಿನ ಸರ್ಕಲ್ ಇನ್ಸ್ಪೆಕ್ಟರ್, ಆರಕ್ಷಕರು, ಪೊಲೀಸ್ ಠಾಣೆಯವರು. ಇವ್ರನ್ನ ಗುಂಡಾ ಕಾಯ್ದೆ ಹಾಕಿದ್ರೆ ಮಾತ್ರ, ಇಲ್ಲ ನಾರ್ಮಲ್ ಸೆಕ್ಷನ್ ಹಾಕಿದ್ರೆ ಇವ್ರಿಗೆ ರಕ್ಷಣೆ ಕೊಡಕ್ ಆಗದೇ ಇಲ್ಲ, ಜನರಿಗೆ ರಕ್ಷಣೆ ಕೊಡಕ್ ಆಗದೇ ಇಲ್ಲ. ಯಾಕಂದ್ರೆ ಇದು ಮೊದಲನೇ ಪ್ರಕರಣ ಅಲ್ಲ. ಇದು ಘಟನೆ ಆದಾಗ CM Dharm Singh ಅವರಿದ್ದಾಗ ಎಲ್ರಿಗೂ ಹೊಸ ಮನೆ ಕಟ್ಟಿಸ್ಕೊಟ್ರು. ಮಾನವೀಯತೆ ದೃಷ್ಟಿಯಿಂದ ಕಾನೂನಲ್ಲಿ ಪ್ರಾವಿಷನ್ ಇರಲಿಲ್ಲ. ಕಾನೂನಿಗಿಂತ ಮಿಗಿಲಾದದ್ದು ಯಾವುದು? ಹ್ಯೂಮನಿಟಿ, it's called ಮಾನವೀಯತೆ. ಎಲ್ಲರಿಗೂ ಕಟ್ಟಿಸ್ಕೊಟ್ರು. ಇವತ್ತು ಕೂಡ ಸನ್ಮಾನ್ಯ ಈ ಭಾಗದ ಮುಖಂಡರಾಗಿರುವಂತಹ ಅದೇ ಪಕ್ಷದ HK Kumaraswamy ಸಾಹೇಬ್ರೆ, ನಿಮಗೆ ಇದೆ ಮಾನವೀಯತೆ ಇದೆ. ನೀವೇನು ಅಂತ ಏನು ಕ್ರೂರಿಗಳೇನಲ್ಲ. ನಿಮ್ಮ ಪಕ್ಷದವ್ರು ಮಾಡಿರೋ ತಪ್ಪನ್ನ ಕಿವಿ ಹಿಂಡಿ ಅವರಿಗೆ ತಿದ್ದಿ ಇಷ್ಟಕ್ಕೆ ನ್ಯಾಯ ಕೊಡಿಸಿ. ನೀವು ಒಬ್ರು ಸಚಿವರಾಗಿದ್ರಿ, ನೀವು ಸಂವಿಧಾನದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿದ್ರಿ ನೀವು. ಏನಂತ? ನಾನು ಎಲ್ಲರನ್ನು ಸಮವಾಗಿ ಕಾಣ್ತೀನಿ ಅಂತ. ಇಂಥ ಅಮಾಯಕರಿಗೆ ನೀವು ಮಾಜಿ ಶಾಸಕರಾಗಿದ್ರು ಕೂಡ ನಿಮ್ಮಲ್ಲ ಮಾನವೀಯತೆ ಗುಣ ಇದೆ. ಫಸ್ಟ್ ನೀವು ನಿಮ್ಮ ಪಕ್ಷದವ್ರ ಕಡೆಯಿಂದ ಇವ್ರಿಗೆಲ್ಲ ನಷ್ಟ, ಅವ್ರಿಗೆ ಏನ್ ನಷ್ಟ ಆಗಿದೆ ಆ ನಷ್ಟ ಒಂದೊಂದು ರೂಪಾಯಿನ ಕಟ್ಸ್ಕೊಡಿ. ಆಗ ನಾವು ಹೇಳ್ತೀವಿ HK Kumaraswamy ಸಾಹೇಬ್ರಲ್ಲಿ ಮಾನವೀಯತೆ ಇರೋದು ಸ್ಪಷ್ಟವಾಗಿ ಕಾಣಿಸ್ತದೆ ಅಂತ. ಇದು ಯಾಕಂದ್ರೆ ಅವ್ರದ್ದೇನು ಕೈವಾಡ ಇದೆ ಅಂತ ಹೇಳ್ತಾ ಇಲ್ಲ, HK Kumaraswamy ಗೊತ್ತಿಲ್ಲದೆ ಇದು ಮಾಡಿದ್ದಾರೆ. ಆದ್ರೆ ಅವ್ರ ತಪ್ಪು, ಅವ್ರ ಹಿರಿಯರು, ಈ ಕ್ಷೇತ್ರದ ಹಿರಿಯರು, ಅವರು ಅವ್ರ ಕಿವಿನ ಹಿಂಡಿ ಈ ತರ ಒಬ್ಬನ ಮನೇನ 3 ಮನೇನ ಕೆಡಗಿದಿರಲ್ಲಪ್ಪ, ಅವ್ರ ಅಕ್ರಮವಾಗೇ ಕಟ್ಟಿದ್ರು ಅನ್ಕೊಳ್ಳಿ. ಸಕ್ರಮ ಮಾಡಕ್ಕೆ ಯಾರಿದ್ದಾರೆ? ತಾಲೂಕು ಇರಿದ್ದಾರೆ. ಅಕ್ರಮ ಮಾಡಕ್ಕೆ ಯಾರಿದ್ದಾರೆ? ತಾಲೂಕು ಆಡಳಿತ ಇದೆ. ನೀವ್ ಯಾರ್ರಿ ಕಿಡಗಕ್ಕೆ? ನಿಮಗೆ ಯಾರೀ ಪರ್ಮಿಷನ್ ಕೊಟ್ಟಿದ್ದು? ಇಲ್ಲಿವರೆಗೂ ಅಧಿಕಾರಿಗಳು ಕೇಳಿದಿರೇನ್ರಿ ಕಿಡಗಕ್ಕೆ ನಿನ್ನ ಹತ್ರ ಏನಪ್ಪ ಪರ್ಮಿಷನ್ ಇತ್ತು? ನೋಡಿ, ನಾನು ಮತ್ತೊಮ್ಮೆ ಹೇಳ್ತಾ ಇದೀನಿ, SP ಸಾಹೇಬ್ರಿಗೂ ಮನವಿ ಮಾಡ್ತಾ ಇದ್ದೀನಿ, ಎಲ್ಲಾ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಬರೀಬೇಕು. ಇದನ್ನೇ ಹೇಳೋದು ಗುಂಡಾಗಿರಿ. ಇದನ್ನೇ ಹೇಳೋದು ಗುಂಡಾಗಿರಿ. ಇದಕ್ಕೆ ಹೇಳೋದು ಏನು? ಯಾವ ಕಾನೂನು ಇದಕ್ಕೆ? ಸೆಕ್ಷನ್ ಅಲ್ಲ, ಗುಂಡಾ ಕಾಯ್ದೆ.
ಬಡವ್ರ ಮನೆ ಎಲ್ಲ ಹೊಡಿತಾರೆ.
ಇದಕ್ಕೆ ಕಾನೂನು ಏನ್ ಹೇಳುತ್ತೆ? ಗುಂಡಾ ಕಾಯ್ದೆ. ನೀವು ದಯವಿಟ್ಟು ಮಾಧ್ಯಮದವ್ರು ಬರೀಬೇಕು, ಇದಕ್ಕೆ ಗುಂಡಾ ಕಾಯ್ದೆನೆ ಹಾಕ್ಬೇಕು, ಅವ್ರನ್ನ ಗಡಿ ಪಾರ್ ಮಾಡ್ಬೇಕು, ಹೋಗ್ಬೇಕು ಅವ್ರು ಊರಿಂದ ಆಚೆಗೆ. ಅವಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಏನು ಅಂತ. ಇನ್ನೊಬ್ರು ಅಮಾಯಕರನ್ನ ಹಾಕ್ಬಿಟ್ಟು, ಹೌದು, ಅಮಾಯಕರನ್ನ ಹಾಕ್ಬಿಟ್ಟು 115 ಸೆಕ್ಷನ್, 324 ಸೆಕ್ಷನ್ ಹಾಕ್ಬಿಟ್ಟು ಕೋರ್ಟ್ ನಲ್ಲಿ ಇಲ್ಲ ಸ್ಟೇಷನ್ ಬೇಲ್ ತಗೊಂಡು ಮತ್ತೆ ಅವರು ದಬ್ಬಾಳಿಕೆ ಮಾಡ್ದಲ್ಲ.
ಅವ್ರು ಗಿರ್ಜ ಅವರು ಕೂಲಿ ಮಾಡಿ ತಿಂದಿದ್ರು ಗೊತ್ತಾಗೋದು ಬೆಲೆ ಏನು ಅಂತವ. ಅವ್ರು ಕೂಲಿ ಮಾಡಿಲ್ಲ, ಅವರು ಬೆವರು ಸುರ್ಸಿದ್ರೆ ಕೈಲಿ ರಕ್ತ ಬಂದಿದ್ರು ಗೊತ್ತಾಗೋದು. ಕೈಲಿ ರಕ್ತ ಬಂದಿಲ್ಲ ಅವರಿಗೆ.
ರೇ, ಪ್ರಜಾಪ್ರಭುತ್ವದಲ್ಲಿ ಕೂಲಿ ಮಾಡೋನು ಅವನು ರಾಜನೇ, ಸಾಹುಕಾರ ಬಂಗ್ಲೆಲಿರೋನು ಅವನು ರಾಜನೇ, ಇವರು ರಾಜರೇ. ನಿಮ್ಮ ದಬ್ಬಾಳಿಕೆ ದೌರ್ಜನ್ಯ ನಿಮ್ಮ ಮನೆ ನಾಲ್ಕು ಗೋಡೆ ಒಳಗಡೆ ಇರಬೇಕು. ಈಚೆಗೆ ಬಂದು ಈ ತರ JCB ತಗೊಂಡು ಹೊಡೆದಿದ್ದೀರಾ ಅಂದ್ರೆ ಯಾರು ಮಾಡಿದ್ರು ತನಿಖೆಯಲ್ಲಿ ಗೊತ್ತಾಗ್ಲಿ, ಅದು ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಆದ್ರೆ ಇವ್ರು ಹೇಳ್ತಿದಾರೆ ಯಾರು ನೋಡಿದ್ರೆ ಅಂತ ಹೇಳ್ತಾರೆ. ಆ ಸಾಕ್ಷಿ ಮೇಲೆ ತಕ್ಷಣ ಪೊಲೀಸ್ ಇಲಾಖೆಯವರು ಗುಂಡಾ ಕಾಯ್ದೆ ಓಪನ್ ಮಾಡಿ ಅವ್ರ ಮನೆ ಹಾಕ್ಬೇಕು ಅನ್ನೋದು ನನ್ನ ಮನವಿ. ನಾನು ಸರಿ ಇದ್ರೆ ಮಾತ್ರ ಜೈ ಏನ್ರಪ್ಪ, ಯಾರಿಗೆ? ಪೊಲೀಸ್ ಇಲಾಖೆಗೆ. ಇಲ್ಲ ಅಂತಂದ್ರೆ ವಿರೋಧ ಮಾಡಿ ಹೇಳಿ. ಗುಂಡಾ ಕಾಯ್ದೆ ಹಾಕ್ಬೇಕೋ ಬೇಡವಾ? ಗುಂಡಾ ಕಾಯ್ದೆ ಹಾಕ್ಬೇಕೋ ಬೇಡವಾ? ಬೇಕೇ ಬೇಕು. ಗುಂಡಾ ಕಾಯ್ದೆ, ಗುಂಡಾ ಕಾಯ್ದೆ, ಗಡಿಪಾರ್, ಗಡಿಪಾರ್, ಗಡಿಪಾರ್. ಪೊಲೀಸ್ ಇಲಾಖೆಗೆ ಜೈ ಅನ್ಬೇಕು ಅವ್ರಿಗೆ. ಗುಂಡಾ ಕಾಯ್ದೆ ಹಾಕಕ್ಕೆ ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ.